Isiri ಟುಡೇಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಇವತ್ತು ಚಿಕ್ಕಮಗಳೂರಿನ ಬಿಂಡಿಗ ಗ್ರಾಮದಲ್ಲಿರುವ ಶ್ರೀ ದೇವಿರಮ್ಮ ದೇವಾಲಯಕ್ಕೆ ಬಂದಿದ್ದೀವಿ. ಐಸಿರಿ ಗ್ರಾಮದ ಪ್ರಯುಕ್ತ ಒಂದು ಹಬ್ಬ, ಒಂದು ಆಚರಣೆ, ಒಂದು ಹಳ್ಳಿಯಲ್ಲಿ ಹೇಗೆ ಒಂದು ಜಾತ್ರಾ ಮಹೋತ್ಸವಕ್ಕೆ ತಯಾರಿ ಮಾಡ್ತಾರೆ ಅಂತ ಆಡಳಿತ ವ್ಯವಸ್ಥೆ ಆಗಿರ್ಲಿ, ಅಲ್ಲಿನ ಕಾರ್ಮಿಕರಾಗಿರ್ಲಿ, ಅಲ್ಲಿನ ಎಲ್ಲಾ ಸಿಬ್ಬಂದಿ ವರ್ಗದೊಂದಿಗೆ ಮಾತಾಡೋಕೆ ಬಂದಿದ್ವಿ. ಹಾಗಿದ್ರೆ ಬನ್ನಿ, ಬಿಂಡಿಗ ಶ್ರೀ ದೇವಿರಮ್ಮ ದೇವಾಲಯದಲ್ಲಿ ಏನೆಲ್ಲ ಕೆಲಸ ಆಗ್ತಾ ಇದೆ, ಏನೆಲ್ಲ ತಯಾರಿ ಆಗ್ತಾ ಇದೆ ಮಹೋತ್ಸವಕ್ಕೆ ನೋಡೋಣ. ನಾವಿವತ್ತು ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿ ಸಮೀಪದಲ್ಲಿರುವ ಬಿಂಡಿಗ ಗ್ರಾಮಕ್ಕೆ ಬಂದಿದ್ದೀವಿ. ಏನು ವಿಶೇಷ ಅಂತ ಕೇಳ್ತೀರಾ? ಅಕ್ಟೋಬರ್ ಬಂತು ಹತ್ತೊಂಬತ್ತು ಇಪ್ಪತ್ತು ಶ್ರೀ ದೇವಿರಮ್ಮ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹಾಗಿದ್ರೆ ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಹೇಗೆ ತಯಾರಿ ಮಾಡ್ಕೊಂಡಿದ್ದಾರೆ, ಭಕ್ತಾದಿಗಳು ಏನು ಹೇಳ್ತಾರೆ, ಪ್ರವಾಸಿಗರು ಏನು ಹೇಳ್ತಾರೆ, ಅವರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ.
ಚಿಕ್ಕಮಗಳೂರು ಡಿಪೋ, ಬೇಲೂರು ತಾಲೂಕು, ಬಂಟನಹಳ್ಳಿ ಗ್ರಾಮ ನಂದು. ಇಲ್ಲ, ನಾನು ಇವತ್ತು ಫಸ್ಟ್ ಟೈಮ್ ಬಂದಿದ್ದು. ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಭಕ್ತಾದಿಗಳು ಬಂದಿದ್ದಾರೆ.
ಬಂದಿದ್ದಾರೆ.
ಹಾಂ, ಹೌದು ಸರ್.
ಸೊ ಈಗ ದಿನಕ್ಕೆ ಎಷ್ಟು ಟ್ರಿಪ್ ಆಗುತ್ತೆ?
ದಿನಕ್ಕೆ ಮೂರು ಬಸ್ ಬರುತ್ತೆ. ಇದು ನಮ್ಮ ಬಸ್ಸು ಒಂದೇ ಟ್ರಿಪ್ ಬರೋದು.
ಒಂದೇ ಟ್ರಿಪ್. ಸೊ ಎಲ್ಲಿ ಇದು ಹೆಂಗೆ ಸರ್, ಅಲ್ಲಿಂದ ಬಂದವ್ರನ್ನ ಇಲ್ಲಿಗೆ ಇದಕ್ಕೆ ದೇವಸ್ಥಾನಕ್ಕೆ
ಹ್ಞೂ, ಅಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿಂದ ದೇವಸ್ಥಾನಕ್ಕೆ ಚಿಕ್ಕಮಂಗ್ಳೂರಿಂದ ಬಂದು ಮತ್ತೆ ದರ್ಶನ ಮಾಡಿ ಊಟ ಮಾಡಿ ಮತ್ತೆ ಪುನಃ ಚಿಕ್ಕಮಂಗ್ಳೂರಿಗೆ ಬರ್ತಾರೆ. ಹೌದು ಸರ್, ಅದಕ್ಕೆಲ್ಲ ಆಫೀಸರ್ಗಳು ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿರ್ತಾರೆ.
ಆಗೋದು ಯೋಗೇಶ್
ಯೋಗೀಶ್ ಅಂತ, ನಾವು ಚಾಲಕ ನಿರ್ವಾಹಕ ಆಗಿದ್ದೀವಿ ಚಿಕ್ಕಮಗಳೂರು ಘಟಕದಲ್ಲಿ. ನಾವು ಅದೇ ದಿನನಿತ್ಯ ಇಲ್ಲಿ ದೇವಸ್ಥಾನಕ್ಕೆ ಟ್ರಿಪ್ ಮಾಡ್ತೀವಿ. ಡೈಲಿ ಒಂದು ಟ್ರಿಪ್ ಇರುತ್ತೆ. ಡೈಲಿ ಬಂದು ಇಲ್ಲೇ ಪ್ರಸಾದ ಸೇವಿಸಿ ಜನಗಳನ್ನು ಇಳಿಸಿ ಮತ್ತೆ ಕರ್ಕೊಂಡು ಹೋಗ್ತೀವಿ. ಹಾಂ, ಡಿಲ ದಿನಕ್ಕೆ ಒಂದು ಟ್ರಿಪ್ಪು ಒಂದು ಟ್ರಿಪ್
ಟ್ರಿಪ್ ಒನ್ ಟ್ರಿಪ್ಪು ದಿನ ಫುಲ್ ಆಗಿರುತ್ತಾ ಸರ್?
ದಿನ ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಎಲ್ಲ ಫುಲ್ಲಾಗಿರುತ್ತೆ. ಮೂರು ದಿನ ಸ್ವಲ್ಪ ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ. ಅದಲ್ದೆಲೆ ಸರ್, ಈಗ ದೇವಿರಮ್ಮ ಬೆಟ್ಟ ಹತ್ತೋ ಕಾರ್ಯಕ್ರಮ ಅಂದರೆ ಜಾತ್ರಾ ಮಹೋತ್ಸವ ಆಗ್ತಾ ಇದೆ.
ಹಾಂ, ಜಾತ್ರೆ ಮಾ
ಈ ಟೈಮಿಗೂ ಮಾಮೂಲಿ ಟೈಮ್ ಅಂತೆ ಏನು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀರಾ K S R T C?
ಅಲ್ಲೆಲ್ಲ ಎಕ್ಸ್ಟ್ರಾ ಹೆಚ್ಚುವರಿ ಬಸ್ಗಳು ಬಿಡ್ತಾರೆ.
ಹ್ಞೂ
ಅಲ್ಲಿ ಮುಂದ್ಗಡೆ ಮಲೆನಹಳ್ಳಿಗೆ ಬಿಡ್ತಾರೆ. ಅಲ್ಲಿಂದ ಜನಗಳು ಸೇವೆ ತಗೊಂಡು.
ಜನಗಳು ಬರ್ತಾರೆ.
ಹೌದು.
ಸರ್, ನೀವು ಬೆಟ್ಟ ಹತ್ತಿದ್ದೀರಾ? ಈ ಸಲ ಹತ್ತುತ್ತೀರಾ ಏನಾದರೂ ಇಲ್ಲಿಗೆ?
ಈ ಸಲ ಇಲ್ಲ ಸರ್, ನಾವು ಇಲ್ಲೇ ಡ್ಯೂಟಿ ಮಾಡೋದೇ ಆಗುತ್ತೆ. ಜನಗಳಿಗೆ ಸೇವೆ ಕೊಡಬೇಕು, ಹಂಗಾಗಿ ಡ್ಯೂಟಿನೇ.
ಹಾಂ, ಮೂಲ ಚಿಕ್ಕಮಗಳೂರವರು?
ಹಾಂ, ಮೂಲ ಚಿಕ್ಕಮಗಳೂರು. ಹಾಂ,
ಚಿಕ್ಕಮಗಳೂರು ಸರ್. ಚಿಕ್ಕಮಗಳೂರು ಮತ್ತು ರಾಜ್ಯದ ಬೇರೆ ಬೇರೆ ಕಡೆಯಿಂದ ಜನರು ಮತ್ತು ಭಕ್ತಾದಿಗಳು ದೇವಿ ದರ್ಶನಕ್ಕೆ ಬೆಟ್ಟ ಹತ್ತೋಕೆ ಬರ್ತಿದ್ದಾರೆ. ನೀವು ಆ್ಯಸ್ ಅ ಬಸ್ ಡ್ರೈವರ್ ಕಮ್ಯುನಿಟಿ ಆಗಿ ಅಂದ್ರೆ ಒಂದು ರೆಸ್ಪಾನ್ಸಿಬಲ್, ತುಂಬಾ ಸ್ಟ್ರೆಸ್ ಇರುತ್ತೆ, ಅಷ್ಟೊಂದು ಜನ ತುಂಬ್ಕೊಂಡ್ ಬರ್ತೀರಾ, ಸೇಫ್ಟಿ ಎಲ್ಲ, ಅವರಿಗೆಲ್ಲ ಏನಂತ ಹೇಳ್ತೀರಾ?
ಹೌದು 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 ಸರ್.
ಬರೋರ್ಗೆ ಏನಂತ ನಿಮ್ ಕಡೆಯಿಂದ ಏನ್ ಹೇಳ್ತೀರಾ?
ನಮ್ಮದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತೀವಿ. ಎಲ್ಲ ಬರಲಿ, ಚೆನ್ನಾಗಿ ಬೆಟ್ಟ ಹತ್ತಲಿ, ನಾವು ಒಳ್ಳೆಯ ಸೇವೆ ಕೊಡ್ತೀವಿ, ಎಲ್ಲ ಒಳ್ಳೆಯದಾಗಲಿ.
ಹ್ಮ್ ಅಲ್ಲ, ಬಸ್ಸಲ್ಲಿ ಏನಾದ್ರು ಮಿಸ್ಬಿಹೇವಿಯರ್ ಇರ್ಲಿ, ಅವ ಅವರೆಲ್ಲ ಒಂಚೂರು.
ಎಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡೇ ಮಾಡಬೇಕು, ಯಾಕೆಂದರೆ ಎಲ್ಲ ಭಕ್ತಾದಿಗಳು ಬಂದಿರ್ತಾರೆ ದೇವ್ ದೇವ್ರ ದರ್ಶನಕ್ಕೋಸ್ಕರ. ನಾವು ಎಲ್ಲ ಒಳ್ಳೆಯದೇ ಬಯಸ್ತೀವಿ ಸರ್.
ಚಿಕ್ಕಮಗಳೂರಿನ ಜನತೆಗೆ ನಮಸ್ಕಾರ. ನಾವಿವತ್ತು ಬಿಂಡಿಗ ಗ್ರಾಮ, ಮಲೆನಹಳ್ಳಿ ಸಮೀಪದಲ್ಲಿರುವ ಬಿಂಡಿಗ ಗ್ರಾಮದ ದೇವಿರಮ್ಮ ದೇವಸ್ಥಾನದ ಆವರಣದಲ್ಲಿದ್ದೇವೆ. ನಾವು ದೇವಿರಮ್ಮ ಬೆಟ್ಟವನ್ನು ಹತ್ತುವಾಗ ನಾವು ಅಲ್ಲಿನ ಆಚರಣೆಗಳು, ಅಲ್ಲಿನ ಪೂಜೆ ಪುನಸ್ಕಾರಗಳನ್ನು ನೋಡ್ತೀವಿ. ಆದರೆ ಜಾತ್ರೆ ಮಹೋತ್ಸವದ ಮುಂಚೆ ಇಲ್ಲಿ ಎಷ್ಟೋ ಜನ ತಮ್ಮ ಕೆಲಸವನ್ನು, ತಮ್ಮ ತನು ಮನ ಧನ ಸಮಯ ಎಲ್ಲವನ್ನ ಹಾಕಿ ಮಾಡ್ತಾರೆ. ಅದರಲ್ಲಿ ಲೈನ್ಸ್ ಮ್ಯಾನ್ ಲೈನ್ ಮ್ಯಾನ್ ಕೂಡ ಆ ಒಂದು ಕಮ್ಯುನಿಟಿ ಅವರು, ಮತ್ತು ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಅವರು ಕೂಡ ಒಬ್ಬರು. ಹಾಗಾದ್ರೆ ಬನ್ನಿ, ಏನೇನು ಎಫರ್ಟ್ಸ್, ಏನೇನು ತಯಾರಿ ಮಾಡಿದ್ದಾರೆ ಅಂತ ನಾವು ಅವರಿಂದಾನೇ ಕೇಳೋಣ. ಮೆಸ್ಕಾಮಿನ ಒಂದು ತಂಡ ನಮ್ಮ ಜೊತೆ ಇದೆ. ಸರ್ ನಮಸ್ತೆ, ಹೇಗೆ ಹೇಳ್ತೀರಾ?
ನಮ್ಮ ಮೆಸ್ಕಾಂ ಕಡೆಯಿಂದ ನಾವು ಒಂದು ವಾರ ಅಂದರೆ ಎಂಟು ದಿವಸ ಮುಂಚಿತವಾಗಿ ನಾವು ಟೌನ್ನವ್ರು ಅಂದರೆ ಅರ್ಬನ್ನಲ್ಲಿ ಜನಗಳನ್ನು ಹಾಕಿಸ್ಕೊಂಡು ಈ ಇದಕ್ಕೆ ಈಗ ಈ ದೇವಿರಮ್ಮನ ಜಾತ್ರೆಗೋಸ್ಕರ ಜನ ಹಾಕಿಸ್ಕೊಂಡು ಇಲ್ಲಿ ಕೆಲಸ ಸಣ್ಣ ಪುಟ್ಟ ಕೆಲಸ ಎಲ್ಲ ಇರ್ತವೆ. ವೈರ್ಗಳು ಸ್ಲ್ಯಾಗ್ ಇರೋದು ಮತ್ತು ಬೇರೆ ಎಲ್ಲ ಕೆಲಸಗಳು ಇರ್ತವೆ, ಎಲ್ಲ ಮಾಡಿ ಪ್ರಿಪೇರ್ ಮಾಡ್ತೀವಿ ಜಾತ್ರೆಗೆ. ಇಲ್ಲಿ ಜನ ಸಿಕ್ಕಾಪಟ್ಟೆ ಬರೋದರಿಂದ ಯಾವುದೇ ಥರದ ಅನಾಹುತಗಳಾಗ್ದಾಗೆ ನೋಡ್ಕೋಬೇಕಾಗುತ್ತೆ ನಾವುಗಳು. ಹಂಗಾಗಿ ಎಲ್ಲ ಕೆಲಸನ ಮಾಡ್ತೀವಿ, ಮಾಡಿ ಎಲ್ಲ ಜಾತ್ರೆಗೆ ಪ್ರಿಪೇರ್ ಮಾಡ್ಕೊತೀವಿ.
ನನ್ನ ಹೆಸರು ಸಾಬು ಭಜಂತ್ರಿ ಅಂತ.
ಹಾಂ ಹಾಂ ಯಾವ ಊರು ಸರ್?
ನಂದು ಬಾಗಲಕೋಟೆ. ನಾನು ಮೆಸ್ಕಾಂ ಚಿಕ್ಕಮಂಗ್ಳೂರಲ್ಲಿ ಡ್ಯೂಟಿ ಮಾಡೋದು.
ಬಾಗಲಕೋಟೆ. ಹಾಂ, ಹೇಗೆ ಹೇಗಿದೆ ತಯಾರಿ?
ಹಿಂಗಾಗಿ
ನಿಮ್ಮ ತಂಡದವರೆಲ್ಲ ಹೇಗಿರ್ತೀರಾ
ಇಲ್ಲಿ ಏನೋ ಸಮಸ್ಯೆ, ಕರೆಂಟಿನ ಸಮಸ್ಯೆ ಇದ್ದರೂ ನಾವು ಬಂದು ಒಂದು ವಾರದ ಮುಂಚೆಯೇ ಬಂದು ಎಲ್ಲ ರೆಡಿ ಮಾಡ್ತಿದ್ದೇವೆ.
ಮಾಡ್ಕೊಂಡು ಹೋಗಿ?
ಹ್ಞೂ ಸಾಗಾದ ಲೈನ್ಗಳನ್ನು ಮೇಲೆ ಎಳೆದು ಎಲ್ಲ ನೀಟಾಗಿ ಮಾಡ್ತೇವೆ, ಯಾವುದಕ್ಕೂ ತೊಂದರೆ ಆಗದಂಗೆ.
ಎಷ್ಟು ದಿನದಿಂದ ತಯಾರಿ ಶುರು ಆಗಿದೆ ಸರ್?
ನಾವು ಒಂದು ವಾರದಿಂದ ತಯಾರಿ ಶುರು ಮಾಡಿದ್ದೇವೆ. ಬೆಳಗ್ಗೆ ಒಂದು ಬೆಳಗ್ಗೆ ಒಂದು ಎಂಟು ಗಂಟೆಯಿಂದ ಶುರು ಮಾಡಿ ಸಂಜೆ ಒಂದು ಎಂಟು ಗಂಟೆವರೆಗೂ ಇಲ್ಲೇ ಇರ್ತೇವೆ.
ರಾತ್ರಿ ಎಷ್ಟೋ ತನಕ ಆಗುತ್ತೆ?
ನನ್ನ ಹೆಸರು ಬಾಬು ಅಂತೇಳಿ, ಲೈನ್ಮ್ಯಾನ್. ಊರು ಬಂದು ಹೊಳೆನರಸೀಪುರ. ಇದು ವರ್ಕ್ ಮಾಡ್ತಾಯಿರೋದು ಏನಕ್ಕೆ, ಒಂದು ವಾರ ಮುಂಚಿತವಾಗಿ ಪ್ರಿಪೇರ್ ಮಾಡ್ಕೊತೀವಿ. ಯಾಕೆಂದರೆ ಈ ದೇವಸ್ಥಾನದ ಸಂದರ್ಭದಲ್ಲಿ ಎಷ್ಟೋ ಲಕ್ಷ ಜನ ಬರ್ತಾರೆ, ಅಂಗಡಿ ಮಳಿಗೆಗಳು ಇಟ್ಟಿರ್ತಾರೆ, ಗ್ರೌಂಡ್ ಆಗೋದಿರ್ಬೋದು, ರಾತ್ರಿ ಹೊತ್ತು ಡಿ ಜೆ ಸೌಂಡ್ ಅದು ಇದು ಇರುತ್ತೆ, ಅವೆಲ್ಲ ಕಂಪ್ಲೀಟ್ ಚೆಕ್ ಮಾಡ್ಕೊಬೇಕು. ಮತ್ತು ಏನೇನು ಅಂಗಡಿ ಮಳಿಗೆ ಎಲ್ಲ ಮಾಡಿರ್ತಾರೆ, ಯಾವುದು ವೈರ್ಗಳು ಯಾವ್ದಿರುತ್ತೆ ಅದೆಲ್ಲ ಟೈಟ್ ಮಾಡ್ತೀವಿ. ಮತ್ತು ಜನಗಳೆಲ್ಲ ಬಂದಾಗ ರೋಡ್ ಗೀಡ್ ಜಾಮ್ ಆಗುತ್ತಲ್ಲ, ಅವಾಗೆಲ್ಲ ಲೈನ್ ಗೀನೆಲ್ಲ ನೋಡ್ಕೊಬೇಕಾಗತ್ತೆ, ಯಾವ ಡೌನ್ ಇರೋದೆಲ್ಲ ಮೇಂಟೈನ್ ಮಾಡ್ತೀವಿ. ಮತ್ತು ಹೋಗಿರೋಂಥ ಪಿನ್ ಇನ್ಸುಲೇಟ್ರ್ಗಳಿರ್ಬೋದು, ಹೋಗಿರೋಂಥ ಟಿ ಸಿಗಳ ಪ್ರಾಬ್ಲಮ್ ಇರ್ಬೋದು, ಅಪ್ ಟು ಈ ದೇವಸ್ಥಾನ ಸರೌಂಡಿಂಗ್ ಏನು ಬರುತ್ತೆ ಮತ್ತು ಜನಸಂದಣಿ ಎಲ್ಲೆಲ್ಲಿ ಸೇರುತ್ತೆ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ತೀವಿ. ಮತ್ತು ಇನ್ನೊಂದು ಮೇಯ್ನ್ ಅಂದರೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರಬೇಕು. ಒಂದು ಐದು ದಿನ ಫ ಜಾತ್ರೆ ನಡೆಯುತ್ತೆ. ಕೆಂಡ, ಒಂದಿನ ಬೇರೆ ಪ್ರೋಗ್ರಾಮು, ಸಾಂಸ್ಕೃತಿಕ ಕಾರ್ಯಕ್ರಮ, ಆ ಥರ ಎಲ್ಲ ನಡೆದಾಗ ಏನಾಗುತ್ತೆ, ನಾವು ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡಬೇಕು. ಅದನ್ನು ನಾವು ಕೊಡೋಕೆ ಏನು ಮಾಡಬೇಕು, ಹೊರಗಡೆಯಿಂದ ಜನ ಹಾಕ್ಸ್ಕೊಂಡು ಲೈನ್ಮೆನ್ಗಳನ್ನ ಒಂದು ವಾರ ಮುಂಚಿತವಾಗಿಯೇ ಪ್ರಿಪೇರ್ ಮಾಡ್ಕೊಬೇಕು. ಸೊ ಹಂಗಾಗಿ ಪ್ರತಿದಿನ ಒಂದು ಮರ ಕಡಿಯೋದಿರ್ಬೋದು, ಲೈನ್ ಮೇಂಟೆನೆನ್ಸ್ ಮಾಡೋದಿರ್ಬೋದು, ಅದನ್ನು ನೀಟಾಗಿ ವ್ಯವಸ್ಥಿತವಾಗಿ ಮಾಡ್ತಾಯಿದ್ದೀವಿ.
ನಮ್ಮದು ತುಮಕೂರು ಬೇಸಿಕ್ಲಿ, ನಾವು ಇಲ್ಲೇ ವರ್ಕ್ ಮಾಡೋದು. ನಮ್ಮದು ಇದೇ ಕ್ಯಾಂಪು ಮಲೆನಹಳ್ಳಿ ದೇವಸ್ಥಾನ ಜಾತ್ರೆ ವಿಶೇಷ ಇರೋದ್ರಿಂದ ತಂಡಗಳನ್ನ ಹಾಕ್ಸ್ಕೊಂಡಿದ್ದೀವಿ. ಬೇರೆ ಬೇರೆ ಊರುಗಳಲ್ಲಿ ಲೈನ್ಮನ್ನೆಲ್ಲ ಇಲ್ಲಿಗೆ ಹಾಕ್ಸ್ಕೊಂಡು ಜಿಲ್ಲಾ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ದೇವಿರಮ್ಮ ಜಾತ್ರೆ ವಿಶೇಷ ಇರೋದ್ರಿಂದ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡಬೇಕು ಅಂತೇಳಿ ಪ್ರತಿ ವರ್ಷದಾಗೆ ಈ ವರ್ಷವೂ ಸಹ ಇನ್ನೂ ಸ್ವಲ್ಪ ಹೆಚ್ಚು ಜನ ಕೊಟ್ಟಿದ್ದಾರೆ.
ಹಾ.
ಹಾಗಾಗಿ ಸ್ವಲ್ಪ ಮುಂಜಾಗ್ರತೆಯಿಂದ
ಜೊತೆಗೆ ಈ ವರ್ಷ ಇನ್ನೊಂದು ವಿಶೇಷ ಅಂದ್ರೆ ಎರಡ್ ದಿನ ಆ ವ್ಯವಸ್ಥೆ ತುಂಬಾ, ಅಂದ್ರೆ ಜನ ಎರಡ್ ದಿನ ಹೋಗುವಂತ ವ್ಯವಸ್ಥೆ ಮಾಡಿದ್ದಾರೆ ಮಾಡಿದ್ದಾರೆ.
ಹೌದೌದು ಮಾಡಿದ್ದಾರೆ. ಮುಂಚೆ ಎಲ್ಲ ರಾತ್ರಿ ದರ್ಶನ ಕೊಡೋಕ್ಕೆ ಕೊಡ್ತಿದ್ರು, ಅವಾಗೆಲ್ಲ ಸ್ಟ್ರೀಟ್ ಲೈಟು ಲೈಟಿಂಗ್ಸ್ ಎಲ್ಲ ಮಾಡೋರು. ಈ ವರ್ಷವೂ ಹಾಗೆ, ಬಟ್ ರಾತ್ರಿ ವ್ಯವಸ್ಥೆ ಇರೋದನ್ನ ಬೆಟ್ಟ ಹತ್ತೋದಕ್ಕೆ ಹಗಲತ್ತಲ್ಲಿ ಜನಗಳಿಗೆ ಜಾತ್ರೆ ವಿಶೇಷ ಮತ್ತು ಎಲ್ಲರ ಮನೆಯಲ್ಲೂ ಹಬ್ಬ ಹರಿದಿನ ಇರೋದ್ರಿಂದ ನಿರಂತರ ವಿದ್ಯುತ್ ಪೂರೈಕೆ ಮಾಡೋದಕ್ಕೆ, ಜಂಗಲ್ ಕಟ್ಟಿಂಗ್ ಮಾಡೋಕ್ಕೆ, ಮತ್ತು ಎಲ್ಲಿ ವೈರ್ಗಳು ಸ್ಲಾಗಿದ್ದಾವೆ, ಯಾವುದೇ ಒಟ್ಟಿನ ವಿದ್ಯುತ್ ಇಂಧನ ಇಲಾಖೆಯಿಂದ ಯಾವುದೇ ಅನಾಹುತಗಳಾಗ್ದಿಂದಂಗೆ ಮುಂಜಾಗ್ರತೆ ವಹಿಸಿ ಕ್ರಮವನ್ನು ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್. ಓಕೆ. ಜೊತೆಗೆ ಸರ್, ನೀವು ನಿಮ್ಮ ಸಹೋದ್ಯೋಗಿಗಳು ಹೇಳ್ತಾ ಇದ್ರು
ಎಲ್ಲ ಈಗ ಮುಂಚೆ ಏನು ಮಾಡ್ತಿರೋ ಮೂರ್ನಾಲ್ಕು ಜನ ಕೊಡ್ತಿದ್ರು, ಈ ಬಾರಿ ಹತ್ತು ಜನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಎಲ್ಲರೂ ಒಬ್ಬೊಬ್ಬರು ತಂಡ ಮಾಡಿ ಅವರಿಗೆ ಅವರು ಉಸ್ತುವಾರಿ ಮೇಸ್ತ್ರಿನ ಒಬ್ಬರನ್ನ ಬಿಟ್ಟು ಒಂದೊಂದು ಸಮ್ ಪಾಯಿಂಟ್ ಎಲ್ಲಿ ಜನ ದಟ್ಟಣೆ ಜಾಸ್ತಿ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿದೆ, ಮತ್ತು ಎಲ್ಲಿ ಕ್ರೌಡ್ ಆಗುತ್ತೆ, ಎಲ್ಲಿ ಮತ್ತೇನಾದ್ರು ಈಗ ಯಾರೋ ಗಾಡಿ ವೆಹಿಕಲ್ಸು ಓವರ್ಟೇಕ್ ಮಾಡುವಾಗ ಅಥವಾ ಪಾರ್ಕಿಂಗ್ ಮಾಡುವಾಗ ಏನು ಟಚ್ ಗಿಚ್ ಆದರೆ ಯಾವುದೇ ಜಾಗದಲ್ಲೂ ಒಂಚೂರು ಅನಾಹುತ ಆಗ್ದಂಗೆ ಮಾಡ್ಕೋಬೇಕು ಅಂತೇಳಿ ತಂಡವನ್ನು ರಚಿಸಿದ್ದಾರೆ. ರಚಿಸಿ ಯಾವುದು ಸಮಸ್ಯೆಗಳು ಬರ್ದಾಗೆ ಮೆಸ್ಕಾಂ ವತಿಯಿಂದ ಜಾತ್ರೆಗೆ ನಿರಂತರವಾಗಿ ವಿದ್ಯುತ್ ಪೂರೈಕೆ ಮಾಡ್ತೀವಿ.
ಮಾಡಿದ್ರು. ಜೊತೆಗೆ ಸರ್ ಗೊತ್ತಾಯ್ತು. ಹ್ಮ್ ಸರ್, ಜೊತೆಗೆ ಏನಂದ್ರೆ ನೀವೆಲ್ಲ ಕೆಲಸ ಮಾಡ್ತಾ ಇರ್ತೀರಾ, ಅವತ್ತಿನ ದಿನಾನೂ ನೀವೆಲ್ಲರೂ ಕೆಲಸ ಮಾಡ್ತಾ ಇರ್ತೀರಾ. ಅಂದ್ರೆ ನೀವು ನಿಮಗೆ ಹಬ್ಬ ದಿನ ಆಚರಣೆಗಳಿಲ್ಲ, ಕುಟುಂಬದ ಜೊತೆ ಸಮಯ ಇಲ್ಲ.
ಹಾಂ, ಇರ್ತೀವಿ ಇರ್ತೀವಿ. ಇಲ್ಲ ಸರ್, ನಾವು ಈ ಈ ಈ ಕೆಲಸದಲ್ಲಿ ಬಂದಾಗ ನಾವು ನಾವಿರೋದೇ ಎಸೆನ್ಷಿಯಲ್ ಸರ್ವಿಸ್, ಫೀಲ್ಡ್ ವರ್ಕ್ ಇರೋದ್ರಿಂದ ನಮಗೆ ಹಬ್ಬ ಹರಿದಿನ ಅನ್ನೋದೇನಿಲ್ಲ. ಇಲ್ಲಿ ಸೇವೆ ಮಾಡೋದೇ ನಮಗೆ ಹಬ್ಬ ಸರ್. ಅದೇ ಸೇಫ್ಟಿಯಾಗಿ ಬನ್ನಿ, ಇದು ಡಿಸ್ಟ್ರಿಕ್ಟ್ ಫೆಸ್ಟಿವಲ್ಲು, ಒಂದು ಮುಂಜಾಗ್ರತೆ ನೀಟಾಗಿ ಸಮ ದೇವಸ್ಥಾನ ಆಡಳಿತ ಇದರಿಂದ ಕೆಲವೊಂದು ಸೂಚನೆಗಳು ಕೊಟ್ಟಿದ್ದಾರೆ. ಅದನ್ನು ಅನುಸರಿಸಿ ಬೆಟ್ಟ ಹತ್ತಿ ಒಳ್ಳೆಯ ಭಕ್ತಿಯಿಂದ ದೇವ್ರ ದರ್ಶನ ಮಾಡಿಕೊಂಡು ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡಂಗೆ ಹೋಗೋದು.
ಬೆಟ್ಟ ಹತ್ಬೇಕಾದ್ರೆ ತುಂಬ ಜನ ಇರ್ತಾರೆ. ತುಂಬ ಜನ ಅಂದರೆ ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆಗೆ ಹತ್ತೋಕ್ಕೆ ಶುರು ಮಾಡ್ತಾರೆ. ಮತ್ತು ಮೇಲುಗಡೆ ಹತ್ಬೇಕಾದ್ರೆ ತುಕ ಜಾರಿಕೆ ಎಲ್ಲ ಇರುತ್ತೆ. ಸ್ವಲ್ಪ ಮಳೆ ಇಲ್ಲ ಅಂದರೆ ತೊಂದರೆ ಇಲ್ಲ, ಮಳೆ ಬಂದರೆ ಸಿಕ್ಕಾಪಟ್ಟೆ ಜಾರುತ್ತೆ ಅಲ್ಲೆಲ್ಲ. ಜನ ಸೇಫ್ಟಿಯಾಗಿ ಹೋಗಿ ನಿಧಾನಕ್ಕೆ ದೇವಿ ದರ್ಶನ ಮಾಡ್ಕೊಂಡು ನಿಧಾನಕ್ಕೆ ಬರೋದು ಒಳ್ಳೆಯದು.
ಓಕೆ ಓಕೆ
ಅಲ್ಲಿ ತುಂಬ ಅನಾಹುತಗಳಾಗ್ತವೆ. ಹೋದ ಸರಿ ಸ್ವಲ್ಪ ಅನಾಹುತ ಆಗಿದೆ ಅಲ್ಲಿ.
ಹ್ಮ್ ಹ್ಮ್
ಅದು ಆಗ್ದಂಗೆ ಜನಗಳು ನೋಡಿ ನಿಧಾನಕ್ಕೆ ಹತ್ತಿ ನಿಧಾನಕ್ಕೆ ದರ್ಶನ ಮಾಡ್ಕೊಂಬರೋದು ಒಳ್ಳೆಯದು.
ಹ್ಮ್ thank you sir. ಜನದಲ್ಲಿ
ಬೆಟ್ಟದಲ್ಲಿ ನಮ್ಮದು ವಿದ್ಯುತ್ ಸಂಪರ್ಕ ಇಲ್ಲ, ಅಲ್ಲಿ ನಮ್ದು ಯಾವುದು ಮೇಂಟೆನೆನ್ಸ್ ಇಲ್ಲ.
ಇಲ್ಲ. ಹ್ಮ್.
ಅಲ್ಲಿ ಬೇರೆ ವ್ಯವಸ್ಥೆ ಮಾಡ್ಕೊಂತಾರೆ ಅವ್ರು, ಜನ್ರೇಟರ್ ಎಲ್ಲ ತೊಗೊಂಡೋಗಿ ವ್ಯವಸ್ಥೆ ಮಾಡ್ತಾರೆ.
ಸೊ ವ್ಯಾಪ್ತಿ ಈ ದೇವ್ ಈ ಮಹೋತ್ಸವದಲ್ಲಿ ನಿಮ್ಮ ವ್ಯಾಪ್ತಿ ಎಲ್ಲೆಲ್ಲಿ ಈ ಗ್ರಾಮ ಬಿಟ್ಟು?
ಗ್ರಾಮೀಣ ನಮ್ದು ಆ ಕಡೆ ಹೊಸಪೇಟೆ ತನಕ ಹೋಗ್ತೀವಿ, ಕೈಮರ ಅಲ್ಲೆಲ್ಲ ಇರೋದು. ಅಲ್ಲಿಂದಲೂ ಕೈಮರ, ಹೊಸಪೇಟೆ, ಹೊಸಪೇಟೆ ತನಕ ಫುಲ್ಲು ನಮ್ಮದೇ ನೋಡ್ಬೇಕು. ಯೂನಿಟ್ ನಮ್ಮದು ಯೂನಿಟ್ ಫೋರ್ ಇದು. ಈ ಯೂನಿಟ್ ಫೋರಲ್ಲಿ ಇಷ್ಟು ಏರಿಯಾಗಳು ಬರ್ತವೆ, ಕೈಮರದಿಂದ ಅಪ್ ಟು ಹೊಸಪೇಟೆ. ಇದು ಒಳಗಡೆ ಎಲ್ಲ ಮಲ್ಲೇನಹಳ್ಳಿ, ಬಿಂಡಿಗ ಎಲ್ಲ ಬರುತ್ತೆ, ಎಲ್ಲ ನೋಡಬೇಕಾಗುತ್ತೆ.
ಓಕೆ.
ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್.
ಜಾತ್ರೆಗಳಲ್ಲಿ ನಾವು ಮೇಂಟೈನ್ ರೌಂಡಿಂಗ್ ಏನಿದೆ ಈ ದೇವಸ್ಥಾನಕ್ಕೆ ಬರೋಂಥ ಜನ ಇಲ್ಲಿಗೆ ಮಾತ್ರ ನಮ್ಮ ಪವರ್ ಸಪ್ಲೈ ಇದು. ಮತ್ತು ಈ ರೋಡ್ ಆರ್ಚಿಂದ ಈ ರೋಡ್ ಇದೆಯಲ್ಲ, ಇದು ಮೇಯ್ನ್ ನಮ್ಮ ಪ್ರಾಪರ್. ಮತ್ತು ಇದು ಬಿಟ್ಟರೆ ಮಲೆನಹಳ್ಳಿ ಊರು, ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರಬೇಕು. ಯಾಕೆಂದರೆ ಜನ ಎಲ್ಲ ಅಲ್ಲೇ ಇರ್ತಾರೆ ಮತ್ತು ಊರು ಮನೆಯಲ್ಲಿ ಹಬ್ಬ ಮಾಡ್ತಿರ್ತಾರೆ. ಮೇಯ್ನ್ ಇಂಟ್ರಪ್ಷನ್ ಆಗಬಾರ್ದಂಗೆ ನೋಡ್ಕೊಬೇಕು ಸಪ್ಲೈನ ಅಂದರೆ ಮಲೆನಹಳ್ಳಿ ಏರಿಯಾ. ಈ ಮಲೆನಹಳ್ಳಿ ಭಾಗ ಮಾತ್ರ ಅಷ್ಟು ಜನ ಲೈನ್ಮೆನ್ನು, ಆ ಹೊಸಪೇಟೆ ಕ್ಯಾಂಪೆಲ್ಲ ಲೈನ್ಮೆನ್ಗಳಾಗ್ಬೋದು, ಆ ಕಡೆ ಕೈಮರ ಕ್ಯಾಂಪ್ ಲೈನ್ಮೆನ್ ಆಗ್ಬೋದು, ಇವರೊಬ್ರು ಮೇಸ್ತ್ರಿ ಅಂತ ಕೊಟ್ಟಿರ್ತಾರೆ. ಅವ್ರ ಹ್ಯಾಂಡ್ ಓವರ್ಲಿ ಎಲ್ಲರನ್ನೂ ಬಿಟ್ಟು ಅಂದರೆ ಅಲರ್ಟಾಗಿ ಈ ಏರಿಯಾಕ್ಕೆ ಒಂದು ನಾಲ್ಕು ಜನ, ಮೇಯ್ನ್ ಆ ರೋಡಿಗೆ ಆ ಒಂದು ನಾಲ್ಕು ಜನ, ಆ ಥರ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲರಿಗೂ ಅಲರ್ಟಾಗಿರೋಕೆ ಹೇಳ್ತಾರೆ ಅಷ್ಟೆ.
ಆ ಥರ. ಆಮೇಲೆ ಏನಾದ್ರು ಒಂದು ಇವೆಂಟ್ಸ್ ಆಗ್ತದೆ, ಆ ಥರದ ಟೈಮಲ್ಲಿ ನೀವು ಹೇಗೆ ಹೇಗೆ ಹ್ಯಾಂಡಲ್ ಮಾಡ್ತೀರಾ?
ಅಂದರೆ ಮಾಡಲೇಬೇಕು. ಬಟ್ ನಮಗೆ ಆ ಥರ ಟೈಮಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅಂದರೆ, ಈಗ ಬೇರೆ ಲೈನನ್ನು ತಪ್ಪಿಸಿ ನಮ್ಗೆ ಪ್ರಾಪರ್ ಈ ಈ ಏರಿಯಾ ಇಲ್ಲಿಗೆ ಆದಷ್ಟು ತೊಂಬತ್ತು ಭಾಗ ಜನನೆಲ್ಲರನ್ನೂ ಇಲ್ಲಿಗೆ ಕರೆಸ್ಕೊಂಡು ಒಂದು ಅರ್ಧ ಗಂಟೆ ಹತ್ತು ನಿಮಿಷದಲ್ಲಿ ರೆಡಿ ಆಗಂಗೆ ಮಾಡಿ ಸಪ್ಲೈ ಕೊಡೋ ಜವಾಬ್ದಾರಿ ನಮ್ಮದು. ಯಾಕೆಂದರೆ ಸ್ಟಾಫ್ ಇದ್ದೀವಿ, ಇದಕ್ಕೆ ಅಂತಲೇ ಹೊರಗಡೆಯಿಂದ ಸ್ಟಾಫ್ ಹಾಕಿದ್ದಾರೆ. ದೇವಸ್ಥಾನಕ್ಕೆ ತುಂಬ ಜನ ಭಕ್ತಾದಿಗಳು ಬಂದಿರ್ತಾರೆ, ಅವರಿಗೆ ಸಪ್ಲೈಯಿಂದ ಕರೆಂಟಿಂದ ಯಾವುದೇ ಸಮಸ್ಯೆ ಆಗ್ದಂಗೆ ಮತ್ತು ಒಂದು ಸಣ್ಣ ಪುಟ್ಟ ಒಂದು ಗ್ರೌಂಡು ಆಗ್ದಂಗೆ ನೋಡ್ಕೊಂಡು ಕರೆಂಟ್ ಕೊಡೋ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ.
ಅವತ್ತಿನ ಜ- ದಿನ ಎಷ್ಟು ಸಿಬ್ಬಂದಿಗಳು ಇರ್ತಾರೆ, ಅದ್ರ ಬಗ್ಗೆ ಯಾರು ಯಾರು ಮಾಹಿತಿ ಕೊಡ್ತೀರಾ?
ಮ್ಯಾಕ್ಸ್ ಮತ್ತು ನೈಟ್ ಶಿಫ್ಟಿಂಗ್ ಡ್ಯೂಟಿನೂ ಇರುತ್ತೆ, ಡೇ ಶಿಫ್ಟಿಂಗು ಇರುತ್ತೆ. ನೈಟು ಇಪ್ಪತ್ನಾಲ್ಕು ಗಂಟೆ, ನೈಟು ಸಂಜೆ ಆರು ಗಂಟೆ ಮೇಲೆ ಶಿಫ್ಟ್ ಇರುತ್ತೆ. ಬೆಳಗ್ಗೆ ತನಕ ನಾವು ಇಲ್ಲೇ ಓಡಾಡ್ತಿರ್ಬೇಕು, ವ್ಯಾನ್ ಇರುತ್ತೆ, ಈ ರೋಡಲ್ಲೇ ಓಡಾಡ್ತಿರ್ಬೇಕು ಒಂದು ಹತ್ತು ಸಲ. ಕರೆಂಟ್ ಏನಾದ್ರು ಹೋಗ್ತಿದೆಯಾ, ಎಲ್ಲಾರು ಗ್ರೌಂಡ್ ಆಗ್ತಿದೆಯಾ, ಅಂಗಡಿಗಳ ಹತ್ರ ಹೋಗ್ಬೇಕು. ಮತ್ತು ಪ್ರತಿ ಕಂಬದ ಹತ್ರ ಪಾರ್ಕಿಂಗ್ ಮಾಡ್ತಾರೆ, ಅಲ್ಲೆಲ್ಲ ಚೆಕ್ ಮಾಡಬೇಕು. ಮಳಿಗೆಗಳು ಹಾಕೊಂಡಿರ್ತಾರೆ, ಮತ್ತು ದೇವಸ್ಥಾನ ಸುತ್ತ ಲೈಟಿಂಗ್ಸ್ ಬಿಟ್ಟಿರ್ತಾರೆ, ಅದೆಲ್ಲ ಅಪ್ ಟು ಚೆಕ್ ಮಾಡಬೇಕು. ಈ ಏರಿಯಾಕ್ಕೆಲ್ಲ ಬಂದು ಲೈನ್ಮನ್ ಇವರು, ಈ ನಮ್ಮೆಲ್ಲರಿಗೂ ಮೇಸ್ತ್ರಿ ಬಂದು ಇವರು, ನಾವು ಬಂದು ಆ ಕಡೆ ಈ ಏರಿಯಾ ಪಕ್ಕದ ಏರಿಯಾ ಲೈನ್ಮನ್ ನಾವು, ಈ ಏರಿಯಾ ಫುಲ್ ಇನ್ಚಾರ್ಜ್ ಇವ್ರದ್ದು.
ಓಕೆ,
ಅವತ್ತಿನ ದಿವಸ ನಮ್ಮ ಜಾತ್ರೆ ಶುರು ಪ್ರಾರಂಭ ಆಗುತ್ತಲ್ಲ, ಅವತ್ತಿನ ದಿವಸ ನಮ್ಮ ಜೆ ಇ ಮತ್ತು ನಮ್ಮ ಎ ಡಬಲ್ ಇ ಅವರೆಲ್ಲ ವಿಸಿಟ್ ಕೊಡ್ತಾ ಇರ್ತಾರೆ. ಆಗಾಗ್ಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ವಿಸಿಟ್ ಕೊಡ್ತಾ ಇರ್ತಾರೆ. ನಾವೆಲ್ಲ ಅಲರ್ಟಾಗಿರ್ತೀವಿ, ಯಾವುದೇ ಅನಾಹುತ ಆಗದಂಗೆ ನೋಡಿಕೊಂಡು. ಅಲ್ಲಲ್ಲೇ ಒಂದೇ ಕಡೆ ಇರಲ್ಲ, ದೇವಸ್ಥಾನದ ಒಂದೆರಡು ಜನ, ಆ ಕಡೆ ಆರ್ಚ್ ಹತ್ರ ಒಂದೆರಡು ಜನ, ಆ ಕಡೆ ಮೇಲ್ಗಡೆ ಒಂದೆರಡು ಜನ ಎಲ್ಲ ನಿಂತಿರ್ತೀವಿ. ಅಲ್ಲಿ ಅಲ್ಲಿ ನಿಂತಿರ್ತೀವಿ. ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆಮೇಲೆ ಸಡನ್ನಾಗಿ ಗಾಳಿ ಬರೋ ಚಾನ್ಸಸ್ ಇರುತ್ತೆ ಇಲ್ಲಿ, ಮಳೆ ಗಾಳಿ, ಅವಾಗ ಏನಾದ್ರು ವೈರ್ ಗೀರು ಕಟ್ಟಾಗಿ ಬೀಳೋ ಒಂದು ಇರ್ತಾರೆ.
ಹೇಳಿದಾರ.
ಹಾಗಾಗಿ ನಾವು ಅಲ್ಲಲ್ಲಲ್ಲೆಲ್ಲ ಅಲರ್ಟಾಗಿರ್ತೀವಿ. ಗಾಡಿನೂ ಇರುತ್ತೆ ಮತ್ತು ಒಂದು ಕ್ರೈನ್ ಇರುತ್ತೆ, ರೆಡಿ ಇರ್ತೀವಿ ನಾವು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಬಿಂಡಿಗ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ದೇವಿರಮ್ಮ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥೆ ನೋಡ್ಕೊಳೋಕೆ ಕಂಬದ ವ್ಯವಸ್ಥೆ ಅಂದ್ರೆ ಒಂದು ಸಾಲುಗಳ ಹೋಗೋದಾಗಿರ್ಲಿ ಆ ವ್ಯವಸ್ಥೆ ಮಾಡ್ತಿರೋ ನಮ್ಮ ಆ ತಂಡ ನಮ್ಮ ಜೊತೆ ಇದೆ. ಅವ್ರ ಹತ್ರ ಇಲ್ಲಿನ ತಯಾರಿ ಹೇಗಿದೆ, ಏನೇನು ಮಾಡ್ತಾ ಇದ್ದಾರೆ, ಏನೇನು ಕೆಲಸ ಬಾಕಿ ಇದೆ ಅಂತ ಅವ್ರ ಹತ್ರ ಕೇಳೋಣ ಬನ್ನಿ.
ನಮಸ್ತೆ, ಸುರೇಶ್ ಅಂತ.
ಸರ್, ನಿಮ್ಮ ಹೆಸರು? ಸರ್ ಸುರೇಶ್ ಅಂತ. ಯಾವ ಊರು, ನಿಮ್ಮ ತಂಡದ ಬಗ್ಗೆ ಪರಿಚಯ?
ಇಲ್ಲ, ಬಿಂಡಿಗ ಬಿಂಡಿಗನಲ್ಲಿ.
ಬಿಂಡಿಗ.
ಹಾಂ, ಎಲ್ಲ ನಮ್ಮ ಹುಡುಗರೇ, ಗೋಪಾಲ ಅಂತ, ಮಿಥುನ್, ಪ್ರವೀಣ, ಪರಮೇಶ್.
ಸೊ ಹಾಂ ಸರ್, ನಾವು ಮೊನ್ನೆಯಿಂದನೂ ಶೂಟಿಗೆಲ್ಲ ಬಂದಾಗ ನೋಡ್ತಾ ಇದ್ವಿ, ಎಲ್ಲ ಕಂಬಗಳದ್ದು ಗುಂಡಿ ತೋಡೋದಾಗಿರಲಿ, ಅಲ್ಲಿದು ಕಂಬಗಳನ್ನು ತರೋದಾಗಿರಲಿ, ಈ ಮರಗಳು ಕಂಬಗಳು ಎಲ್ಲಿಂದ ಬರುತ್ತೆ, ಯಾವ ಥರ ತಯಾರಿ ನಡೀತಾ ಇದೆ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು.
ಹೌದೌದು, ಹಾಕ್ತಾಯಿದ್ದೀವಿ. ಇದು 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 ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತಗೊಂಡಿರೋದು. ಅವ್ರ ಹತ್ರ ಡಿ ಎಸ್ಗೆಲ್ಲ ಕೇಳಿಬಿಟ್ಟು ತರಿಸಿ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. ಈ ನಮ್ಮ ಮುಂದೆ ಕಾಣ್ತಾಯಿದೆಯಲ್ಲ ಕಾಡು, ಆ ಕಾಡಿಂದ ಅದನ್ನು ತಗೋ ನಿನ್ನೆ ಮೊನ್ನೆ ಹೋಗಿ ಟ್ಯಾಕ್ಟ್ರಲ್ಲಿ ಹೋಗಿ ನಾವೆಲ್ಲ ತಗೊಬಂದಿದ್ವಿ. ಎಲ್ಲ ಒಣಗಿದ್ದೆ ತಗೊಬಂದಿದ್ದೀವಿ. ಈಗ ಇದನ್ನು ನಾವು ನೆಡೋ ವ್ಯವಸ್ಥೆ ಮಾಡಬೇಕೀಗ, ಇದನ್ನು ಮಾಡ್ತಾಯಿದ್ದೀವಿ
ಆದಷ್ಟು ಆಲ್ರೆಡಿ ಇಲ್ಲಿ ಗೇಟ್ ಹತ್ರ ಎಲ್ಲ ನಡೋಕೆ ಸ್ಟಾರ್ಟ್ ಮಾಡಿದ್ದೀರಾ, ಇನ್ನು ಎಲ್ಲೆಲ್ಲಿ ಕೆಲಸ ಬಾಕಿ ಇದೆ?
ನಾವು. ಇಲ್ಲ, ಇದೆ ಇನ್ನು ನಮ್ಮ ಅಲ್ಲಿ ಊರಿಂದ ಊರ ಹತ್ರ ಬಸ್ ನಿಲ್ಲುತ್ತಲ್ವ, ಅಲ್ಲಿಂದ ಇಲ್ಲಿವರೆಗೂ ನಡಬೇಕು.
ಹಾಂ,
ಇಲ್ಲಿಂದ ಮತ್ತೆ ಮುಂದೆ ಮೇಲೆ ಒಂದು ದೇವ್ರದ್ದು ಇದಿದೆ, ಅಲ್ಲಿ ತನಕ ನಡಬೇಕು.
ಸೊ ಒಂದು ಗ್ರಾಮ, ಇಡೀ ಗ್ರಾಮದಲ್ಲಿ ಆ ವ್ಯವಸ್ಥೆ ನೋಡ್ಕೋಬೇಕಂದ್ರೆ ಒಂದಿಷ್ಟು ಸಿಬ್ಬಂದಿಗಳು ಬೇಕು, ಪೂರ್ವ ತಯಾರಿಗಳು ಬೇಕು. ಯಾವ್ಯಾವ ಥರ ಮಾಡ್ಕೊಂಡಿದ್ರೆ, ಎಷ್ಟು ಸಿಬ್ಬಂದಿ ಇದ್ದಾರೆ?
ಇದ್ದಾರೆ ಇಲ್ಲಿ ಸಿಬ್ಬಂದಿಗಳು ತುಂಬ ಇದೆ.
ಹಾಂ,
ತುಂಬ ಅಂದರೆ ಒಂದೊಂದು ಟೀಮ್ ಹತ್ತು ಹತ್ತು ಜನದ್ದೊಂದು ಟೀಮ್ ಮಾಡಿದ್ದೀವಿ. ಅಂಥದ್ದೊಂದು ಹತ್ತು ಹದಿನೈದು ಟೀಮ್ ಇದೆ. ಎಲ್ಲದಕ್ಕೂ ಅವ್ರವರಿಗೆ ಕೆಲಸ ವಹಿಸ್ಬಿಟ್ಟಿದ್ದೀವಿ. ಹಾಗಾಗಿ ಈ ಕೆಲಸ ನಾವು ವಹಿಸ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನೂ ಆಗಬೇಕು, ಆಗ್ತಾಯಿದೆ. ಇನ್ನೂ ಎರಡು ದಿವಸ ಇದೆ, ಇನ್ನೂ ಮಾಡಬೇಕು.
ಇದೆ. ಅದ್ರ ಜೊತೆಗೆ ಸರ್, ಈಗ ಎರಡು ದಿನಾನ ಕಂಪ್ಲೀಟ್ ಬೆಟ್ಟ ಹತ್ತೋದಕ್ಕೆ ಹಗ್ಲೊತ್ತು ಇಟ್ಟಿದ್ದಾರೆ.
ಹೌದು
ಸೊ ಆ ಟೈಮಲ್ಲಿ ಜನಸಂದಣಿ ಜಾಸ್ತಿ ಆಗುತ್ತೆ, ಜನಗಳ ಸಂಖ್ಯೆ.
ಹೌದು ಹೌದು.
ಅವಾಗ ಕಂಬದ ಏನಾದರೂ ಪ್ರಾಬ್ಲಮ್ ಆದರೆ, ಅದೇನಾದರೂ ಕಿತ್ಕೊಬಂದ್ರೆ ಆ ಟೈಮಲ್ಲೆಲ್ಲ ವ್ಯವಸ್ಥೆಗಳನ್ನ ನೋಡಕ್ಕೆ ಮಾಡ್ತಾ ಇರ್ತೀರಾ?
ಹ್ಞೂ, ಅಲ್ಲ, ಅದೆಲ್ಲ ಮಾಡ್ತೀವಿ, ನಾವೇ ಮಾಡ್ತೀವಿ, ನಾವು ನಾವೇ ಮಾಡ್ತೀವಿ. ಅದು ಆ ಟೈಮಿಗೆಲ್ಲ ಜನ ಇಲ್ಲಿರ್ತಾರೆ, ಹುಡುಗರು ಇರ್ತಾರೆ, ಅದೆಲ್ಲ ಮಾಡ್ಕೊಳ್ತೀವಿ ನಾವು.
ಹಾಂ ಹಾಂ, ಇರ್ತೀರಾ. ಸೊ ಎಷ್ಟು ವರ್ಷದಿಂದ ನೀವೇ ಮಾಡ್ತಾ ಇರೋದಾ ಅಥವಾ ಈ ವರ್ಷ ಮೊದಲನೇದ?
ಇಲ್ಲ ಇಲ್ಲ, ನಾವು ತುಂಬ ವರ್ಷದಿಂದ ನಾವು ಇದೇ ಊರಿನವರಾಗಿ ತುಂಬ ವರ್ಷದಿಂದ ಇದನ್ನು ಮಾಡ್ಕೊಂಬರ್ತಾಯಿದ್ದೀವಿ.
ಹಾಂ, ಹ್ಞೂ ಹ್ಞೂ
ನಾವೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈ ಲೈಟಿಂಗ್ನವರೆಲ್ಲ ಮಂಗಳೂರು ಕಡೆಯಿಂದ ಬಂದಿದ್ದಾರೆ.
ಹ್ಞೂ ಹ್ಞೂ
ಅವರಿಗೆಲ್ಲ ಏನೇನು ಇದಾಕಬೇಕು ಅವೆಲ್ಲ ಮಾಡಿಕೊಡ್ಬೇಕಲ್ವ, ಅದು ತಯಾರಿ ನಡೀತಾ ಇದೆ.
ಹ್ಞೂ ಹ್ಞೂ ನಾಡಿನ ಉದ್ದಗಲಕ್ಕೂ ಜನ ಬೇರೆ ಬೇರೆ ರಾಜ್ಯ ಮತ್ತು ಜಿಲ್ಲೆಗಳಿಂದ ಎಲ್ಲ ಬರ್ತಾ ಇದ್ದಾರೆ.
ಹಾಂ,
ಅವರಿಗೆಲ್ಲ ನಿಮ್ಮ ವ್ಯವಸ್ಥೆ ಕಡೆಯಿಂದ ನೀವು ಜ ಇಲ್ಲಿನ ಸಿಬ್ಬಂದಿಯಾಗಿ ಅವರಿಗೆಲ್ಲ ಏನು ಸಲಹೆ ಹೇಳ್ತೀರಾ? ಒಂದು ಸ್ವಚ್ಛತೆ ಇರಲಿ ಅಥವಾ ಒಂದು ಸುರಕ್ಷತೆ ವ್ಯವಸ್ಥೆ.
ಸ್ವಚ್ಛ, ಅದೇ ಅದೇ ಸುರಕ್ಷಿತವಾಗಿ ಬಂದೋಗಿ ಸ್ವಚ್ಛತೆ ಇಟ್ಕೊಳ್ಳಿ, ಕಾಪಾಡ್ಕೋಬೇಕು. ಮತ್ತು ಬೆಟ್ಟಕ್ಕೆ ಹೋಗೋರು ಅಷ್ಟೇ, ಯಾವುದೇ ಥರದ್ದು ಬಾಟ್ಲಿ, ಚೀಲ, ಪ್ಲಾಸ್ಟಿಕ್ಕು ಯಾವುದು ತೊಗೊಂಡೋಗ್ದಲೆ ಆದಷ್ಟು ನಾವೇನು ಕ್ಲೀನ್ ಮಾಡಿ ಕೊಟ್ಟಿದ್ವಿ ಈಗ, ಅದೇ ಥರ ಪರಿಸರ ಇಟ್ಕೋಬೇಕು ಅಂತೇಳಿ ಅದನ್ನೇ ಹೇಳೋದು.
ದೀಪಾವಳಿ ಹಬ್ಬದ ಶುಭಾಶಯಗಳು. ಚಿಕ್ಕಮಗಳೂರಿನ ಬಿಂಡಿಗ ದೇವಸ್ಥಾನದಲ್ಲಿ ಶ್ರೀ ದೇವಿರಮ್ಮ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ದೇವಸ್ಥಾನದಲ್ಲಿ ಮಾಡ್ತಿರುವಂಥ ವ್ಯವಸ್ಥೆಯಲ್ಲಿ ಪೇಂಟ್ ಮತ್ತು ಆರ್ಟ್ ವರ್ಕ್ ಕೂಡ ಬಂದವ್ರಿಗೆ, ಪ್ರವಾಸಿಗರಿಗೆ, ಭಕ್ತರಿಗೆ ಎಲ್ಲರಿಗೂ ಅಷ್ಟೇ ಆಕರ್ಷಣೀಯವಾದ ಕೆಲಸಗಳು. ಹಾಗಾದ್ರೆ ಆ ಕೆಲಸವನ್ನ ಮಾಡ್ತಿರೋ ಈ ಒಂದಿಷ್ಟು ಜನರ ಹತ್ರ ಅವರ ಅಭಿಪ್ರಾಯ, ಏನೇನ್ ಕೆಲಸ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಸರ್, ನನ್ನ ಹೆಸರು ನಾರಾಯಣ್ ಅಂತ. ನಾ ಇಲ್ಲೇ ಚಿಕ್ಕಮಗಳೂರಲ್ಲೇ ಇರೋದು. ಇಲ್ಲಿ ನಾವೀಗ ಬಂದಾಗ ಫುಲ್ಲು ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಏನಿದೆ ಅದನ್ನೆಲ್ಲ ಬರಿತಾ ಇದ್ದೀವಿ. ಅಂದರೆ ಈ ಪೂಜಾ ವಿಧಿವಿಧಾನಗಳು ಯಾವ ರೀತಿ ಇದೆ ಆ ರೀತಿ ಇದೆಲ್ಲ ಬರಿತಾ ಇದ್ದೀವಿ. ಮತ್ತು ಇವರೆಲ್ಲ ಇವರು ಫುಲ್ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಪೇಂಟ್ ಏನಿದೆ ನೋಡಿ, ಬೆಟ್ಟಕ್ಕೂ ಸುಮಾರು ಜನ ಹೋಗಿದ್ದಾರೆ ಇವತ್ತು.
ಹಾಂ ಹಾಂ ಹಾಂ
ಮೊನ್ನೆ ಒಂದು ಮೂವತ್ತೈದು ಜನ ಬೆಟ್ಟಕ್ಕೆ ಹೋಗಿದ್ದರು, ಆಯಿತಾ. ಇಲ್ಲಿಂದ ನಡ್ಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ. ಇವತ್ತೊಂದು ಹತ್ತೆರಡು ಜನ ಕೆಲಸಕ್ಕೆ ಹೋಗಿದ್ದಾರೆ. ಅವರೆಲ್ಲ ಬಂದು ಇಳಿದ್ರೆ ಮತ್ತೆ ಕಂಪ್ಲೀಟ್ ದೇವಸ್ಥಾನದೆಲ್ಲ ಕೆಲಸ ಫಿನಿಶ್ ಮಾಡ್ತಾರೆ. ಈಗ ನಮ್ಮದು ಸದ್ಯಕ್ಕೆ ಮುಗಿತಾ ಬಂತು. ಫ್ರಂಟ್ ಒಂದು ಬೋರ್ಡು ಪೇಂಟ್ ಮಾಡ್ತಾಯಿದ್ದೆ, ಅಂದರೆ ಅಲ್ಲಿ ಆಕ್ರೆ ಅಕ್ರೆಲಿಕ್ ಲೆಟರ್ಸ್ ಬಂದು ಫಿಕ್ಸ್ ಆಗುತ್ತೆ ಅಲ್ಲಿ, ಆಯಿತಾ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದು ಫಿಕ್ಸ್ ಆಗುತ್ತೆ. ಹಾಗಾಗಿ ಅದೊಂದು ಮಾಡ್ತಾಯಿದ್ದೆ.
ಸರ್, ನೀವು ಬೆಟ್ಟದ ಹತ್ರನೂ ನಿಮ್ಮ ಟೀಮ್ ಅವ್ರು ಇವತ್ತು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್, ಬೆಟ್ಟದಲ್ಲಿ ಅಲ್ಲಿ ರೈಲಿಂಗ್ಸ್ ಎಲ್ಲ ಇದೆ, ಆಮೇಲೆ ದೇವಸ್ಥಾನ ಸುತ್ತ ಮೆಶ್ ಇದೆ, ಕಲ್ಲುಗಳು ಬಂಡೆಗಳೆಲ್ಲ ಇದೆ.
ಏನು ಮಾಡ್ತಾರೆ ಬೆಟ್ಟದ ಮೇಲೆ, ಏನೇನು ಕೆಲಸ ಇದೆ?
ಅಲ್ಲೇನಂತಂದರೆ ಜನಗಳಿಗೆ ಹೋದಾಗ ಕಾಣಬೇಕು, ಆಯಿತಾ. ಜನಗಳಿಗೆ ಹೋದಾಗ ಕಾಣಬೇಕು. ಆ ರೀತಿ ಏನು ಮಾಡ್ತಾರೆ ಅಂತಂದರೆ ಎಲ್ಲ ಕಡೆಯೂ ಪೇಂಟ್ ಮಾಡ್ತಾರೆ. ಮತ್ತು ಕೆಲವೊಂದು ಬಂಡೆಗಳೆಲ್ಲ ಕಾಣಲ್ಲ ನೈಟೆಲ್ಲ ಹತ್ತಿದಾಗ.
ಹ್ಞೂ ಹ್ಞೂ ಹ್ಞೂ
ಈ ಸರ್ತಿ ರಾತ್ರಿ ಹತ್ತಕ್ಕೆ ಅವಕಾಶ ಇಲ್ಲ, ಆಯಿತಾ. ಹತ್ತಿದಾಗ ಬೈ ಚಾನ್ಸ್ ಹತ್ತಿದಾಗ ಬಂಡೆಗಳು ಕಾಣಲ್ಲ, ಅದಕ್ಕೆಲ್ಲ ವೈಟ್ ಮಾಡೋದು, ಜನಗಳು ಇನ್ಫಾರ್ಮೇಷನ್ ಕೊಟ್ಟಂಗೆ. ಮತ್ತು ಅಲ್ಲೆಲ್ಲ ಕಬ್ಬಣ ಎಲ್ಲ ಇದೆ, ತುಂಬ ಸ್ಟೇರ್ ಕೇಸ್ ಎಲ್ಲ ಮೆಟ್ಲೆಲ್ಲ ಇದೆ, ಅದಕ್ಕೆಲ್ಲ ಪೇಂಟ್ ಮಾಡ್ತಾಯಿದ್ದಾರೆ ಸರ್ ಎಲ್ಲ ಹೋಗಿ. ಹೌದು,
ಎಷ್ಟು ಜನ ಸಿಬ್ಬಂದಿಗಳಿದ್ದೀರಾ? ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ? ಇನ್ನೂ ಎಷ್ಟು ದಿನದ ಕೆಲಸ ಬಾಕಿ?
ಹೆಚ್ಚು ಕಡಿಮೆ ಈಗ ಒಂದು ಹತ್ತು ದಿವಸ ಹತ್ತು ಹತ್ತು ದಿನದಿಂದ ಮಾಡ್ತಾಯಿದ್ದೀವಿ ನಾವು. ನಮ್ಮದೊಂದು ಹನ್ನೆರಡು ದಿನ ಆಯಿತು. ಪೇಂಟಿಗೆಲ್ಲ ಒಂದು ಹತ್ತು ದಿನ ಮಾಡ್ತಾಯಿದ್ದಾರೆ. ಒಟ್ಟು ಒಟ್ಟು ಒಂದು ಮೂವತ್ತಾರು ಮೂವತ್ತೇಳು ಜನ ವರ್ಕ್ ಮಾಡ್ತಾಯಿದ್ದಾರೆ.
ಮೂವತ್ತಾರು ಜನ.
ಹಾಂ, ವರ್ಕ್
ಇನ್ನು ಎಷ್ಟು ಕೆಲಸ ಇದೆ ಸರ್? ಯಾಕೆಂದರೆ ಭಾನುವಾರ ಅಷ್ಟು ಮುಗ್ದು.
ಇಲ್ಲ, ನಾನು ಟೂ ಡೇಸ್ ಮುಗಿದೋಗ್ಬಿಡುತ್ತೆ ಸರ್. ಹಾಂ, ಎರಡೇ ದಿನ ಎರಡೇ ದಿನ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಯಾಕೆಂತೇಳಿದ್ರೆ ಬಿಟ್ಕೊಡ್ಲೇಬೇಕು, ವಿಧಿ ಇಲ್ಲ.
ಹೌದು ಹೌದು.
ಯಾಕೆಂದ್ರೆ ಆಮೇಲೆ ಫುಲ್ಲು ಕ್ರೌಡ್ ಆಗಿಬಿಡುತ್ತೆ. ಈಗಲೇ ಏನಂತಂದರೆ ಜನ ಬರ್ತಾ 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 ಜಾಸ್ತಿ ಆಗ್ತಿದ್ದಾರೆ. ಇವತ್ತು ಸ್ವಲ್ಪ ಕಡಿಮೆ ಇದೆ, ನಿನ್ನೆ ಮನೆಯಲ್ಲ ತುಂಬ ಜನ ಇದ್ದರು ಸರ್. ನಾನು ಹೇಳೋದೇನಂತಂದರೆ ಇದು ಪ್ರವಾಸಿ ತಾಣ ಅಲ್ಲ, ಇದು ಭಕ್ತಿಗೆ ಸಂಬಂಧಪಟ್ಟಿದ್ದ ಜಾಗ ಆಗಿದ್ದರಿಂದ ಆದಷ್ಟು ಸ್ವಚ್ಛತೆ ಕಾಪಾಡಬೇಕು. ಮತ್ತು ಈ ಡ್ರೆಸ್ ಕೋಡ್ಗಳೆಲ್ಲ ಇದೆ ನೋಡಿ, ಒಂಥರ ಅದೆಲ್ಲ ಏನಂತಂದರೆ ಬೇರೆಯವ್ರ ಭಕ್ತಿಗೆ ಡಿಸ್ಟರ್ಬ್ ಆಗಬಾರ್ದು.
ಧಾರ್ಮಿಕ ಕ್ಷೇತ್ರದಲ್ಲಿ ಆಗದಿರುವಂತಹ
ಅದೇ ಡಿಸ್ಟರ್ಬ್ ಆಗಬಾರ್ದು. ಆ ರೀತಿ ಒಂದು ಕೆಲವೊಂದು ಬರ್ತಾರೆ, ಕೆಲವರೆಲ್ಲ ಬರಬಾರ್ದು.
ಆ ಥರ ಬರಬಾರ್ದು.
ಅವಾಗ ಏನಾಗುತ್ತೆ ಅಂದರೆ ಭಕ್ತಿಗೆ ಹೆಚ್ಚು ಉತ್ತೇಜನ ಕೊಟ್ಟಂಗೆ ಆಗುತ್ತೆ ನಾವು, ಆಯಿತಾ. ಇಲ್ಲೆಲ್ಲ ಕೆಲವರೆಲ್ಲ ಬರ್ತಾರೆ, ಅವ್ರನ್ನೆಲ್ಲ ಸ್ಟ್ರಿಕ್ಟಾಗಿ ಇಲ್ಲಿ ದೇವಸ್ಥಾನ ಕಮಿಟಿಯವ್ರು ಏನು ಮಾಡ್ತಾರೆ ಅಂದರೆ ಒಳಗೆ ಬಿಡೋದಿಲ್ಲ, ದೇವಸ್ಥಾನದೊಳಗೆ ಬಿಡೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಇಮಿಡಿಯೇಟಾಗಿ ಹೊರಗೆ ಕಳಿಸ್ಬಿಡ್ತಾರೆ, ದರ್ಶನಕ್ಕೆ ಕೊಡೋಕೆ ಅವಕಾಶ ಕೊಡೋದಿಲ್ಲ, ಆಯಿತಾ. ಆ ರೀತಿ ಒಂದು ಶಿಸ್ತುಬದ್ಧವಾಗಿ. ಮತ್ತು ಈ ಪರಿಸರ ನೋಡಿದಾಗ ಗಲೀಜು ಮಾಡಬೇಕು ಅಂತ ಅನಿಸಲ್ಲ, ಆದರೂ ಕೆಲವರು ಅತಿರೇಕವಾಗಿ ಮಾಡ್ತಾರೆ. ಅದನ್ನೊಂದು ದಯವಿಟ್ಟು ಮಾಡಬೇಡಿ ಅಂತ ನಾನು ಮೆಸೇಜ್ ಕೊಡ್ತೀನಿ. ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವಸ್ಥಾನದ ಆವರಣದಲ್ಲಿ ಈಗ ಗಾರ್ಡನಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಬರೋ ಪ್ರವಾಸಿಗರಿಗಾಗಲಿ ಭಕ್ತಾದಿಗಳಿಗಾಗಲಿ ಕಣ್ಣಿಗೆ ಒಂದು ಅಪೀಲಿಂಗ್ ಆಗಿ ಕಾಣಬೇಕು ಅಂತ ಇಷ್ಟು ಒಂದು ಎಫರ್ಟ್ಸ್ ಹಾಕಿ ಮಾಡ್ತಾ ಇದ್ದಾರೆ. ಅವರನ್ನೇ ಕೇಳೋಣ ಏನು ಮಾಡ್ತಾ ಇದ್ದಾರೆ, ಅವ್ರ ಪರಿಚಯನ ನಾವು ಕೇಳೋಣ ಬನ್ನಿ. ಸಿಬ್ಬಂದಿ,
ನನ್ನ ಹೆಸರು ಸಂತೋಷ್ ಅಂತ, ಅವನ ಹೆಸರು ಪ್ರಮೋದ ಅಂತ. ನಾವು ಗಿಡಗಳೆಲ್ಲ ಕಟಿಂಗ್ ಮಾಡ್ತೀವಿ, ಕ್ಲೀನಾಗಿ ಇಟ್ಕೊಂಡು.
ಹಾಂ, ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ, ಏನು?
ನಾವು ಒಂದು ವಾರ ಆಯಿತು.
ಹ್ಞೂ ಹ್ಞೂ
ಹಾಂ, ಚೆನ್ನಾಗೆಲ್ಲ ಮಾಡ್ತಾಯಿದ್ದೀವಿ.
ಹ್ಞೂ ಯಾವ ಊರು ಸರ್ ನೀವು?
ನಮ್ಮದು ಬೀಕ್ನಳ್ಳಿ.
ಬೀಗ್ನಳ್ಳಿನಾ?
ಹಾಂ.
ಸೊ ಬೀಗ್ನಳ್ಳಿಯಿಂದ ದಿನ ಇಲ್ಲಿ ಬಂದು ಇದು ಮಾಡ್ತಾ ಇದ್ದೀರಾ, ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಗಿಡಗಳ ಕ್ಲೀನಿಂಗಲ್ಲಿ?
ಹ್ಞೂ. ಜವಾಬ್ದಾರಿ ಅಂದರೆ ನೀಟ್ನೆಸ್ಸು, ಎಲ್ಲ ಗಿಡಗಳು ಚೆನ್ನಾಗಿ ಇಟ್ಟಿರ್ತೀವಿ. ಇನ್ನೇನು ಮಕ್ಳ ಥರ ನೋಡ್ಕೊತೀವಿ ನೀಟಾಗಿ.
ಇನ್ನು ಎಷ್ಟು ಕೆಲಸ ಬಾಕಿ ಇದೆ ಅಥವಾ ಮುಗೀತಾ?
ಇಲ್ಲ ಇಲ್ಲ, ಇನ್ನೂ ಕೆಲಸ ಬಾಕಿ ಇದೆ, ನಾಳೆ ಇದೆ.
ಹೌದಾ?
ಹಾಂ.
ಇಲ್ಲಿ ದೇವಸ್ಥಾನದ ಆವರಣ ಬಿಟ್ಟರೆ ಬೇರೆ ಕಡೆ ಏನಾದರೂ ಮಾಡುವಂಥ ಜವಾಬ್ದಾರಿ ಇದೆಯಾ?
ಹಾಂ. ಹಾಂ, ಜವಾಬ್ದಾರಿ ಬೇರೆ ಕಡೆ ಹೊರ್ಗಡೆ ಎಲ್ಲ ಹೋಗಿ ಮಾಡ್ತೀವಿ.
ಹ್ಞೂ ಬೀಕ್ನಳ್ಳಿಯಿಂದ ಬರ್ತೀರಾ?
ಹಾಂ.
ಸೊ ಎಷ್ಟು ವರ್ಷದಿಂದ ನೀವು ಬೆಟ್ಟ ಏನಾರ ಹತ್ತುತ್ತಾ ಇದ್ದೀರಾ?
ಹಾಂ.
ಈ ಸಲ
ಓ, ಬೆಟ್ಟ ನಾವು ವರ್ಷ ವರ್ಷ ಹತ್ತಾನೇ ಇದ್ದೀವಿ.
ಹತ್ತುತ್ತಾ ಇದ್ದೀರಾ. ಸೊ ದೇವಿರಮ್ಮ ಮತ್ತು ಇಲ್ಲಿನ ಬಿಂಡಿಗ ದೇವಿರಮ್ಮನ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಹೇಳಿದ್ರಿ.
ಹಾಂ. ಹಾಂ, ಇದೆ ಇದೆ.
ಆ ಒಂದು ದೇವಿಯ ಬಗ್ಗೆ ನಿಮ್ಮ ಅಭಿ ಅಭಿಪ್ರಾಯಗಳು?
ಅಭಿಪ್ರಾಯ ಅಂದರೆ ದೇವಸ್ಥಾನಕ್ಕೆ ಭಕ್ತಾದಿಗಳು ತುಂಬ ಜನ ಬರ್ತಾರೆ, ಹಂಗೆ ದೇವರು ಒಲಿದಿದೆ. ಹಾಂ.
ಸೊ ದೀಪಾವಳಿ ಹಬ್ಬದ ಶುಭಾಶಯಗಳು ಸರ್, thank you.
ಚ ನಿಮಗೂ ಸೇಮ್ ಟು.
Bindiga Shri Deviramma ದೇವಾಲಯದೊಳಗೆ ಕೆತ್ತನೆಯ ಕೆಲಸವನ್ನ ದೇವಿ ಮಹೋತ್ಸವಕ್ಕಾಗಿ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ, ಕಲಾವಿದರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ದಿನದಿಂದ ಮಾಡ್ತಾ ಇದ್ದಾರೆ, ಅವ್ರ ತಯಾರಿ ಹೇಗಿದೆ ಅಂತ ಕೇಳೋಣ.
ರಾಜೇಶ್ ಆಚಾರ್ಯ. ನಾವು ಕಾರ್ಕಳದಿಂದ ಬಂದಿದ್ದೇವೆ. ಗುರುಗಳು ಪದ್ಮನಾಭಾಚಾರ್ಯ ಸಾನೂರ್ ಅವರ ಮತ್ತೆ ಲಕ್ಷ್ಮೀ ಸಾನ್ನಿಧ್ಯ ವುಡ್ ವರ್ಕ್ ಅಡಿಯಿಂದ ಈ ಕೆಲಸ ಮಾಡ್ತಿದ್ದೇವೆ. ಮತ್ತೆ ಇದು ಹೊಸದಾಗಿ ಮಾಡುವಂತ ದಳಿ, ಅದನ್ನು ಈಗ ಪೂರ್ತಿಗೊಳಿಸ್ತಾ ಇದ್ದೇವೆ ಜಾತ್ರೆಗೋಸ್ಕರ. ಇದೊಂದು ಮೂರು ವರ್ಷದಿಂದ ನಡೀತಿದೆ ಕೆಲಸ. ಅಂದ್ರೆ ಈ ಸಲಕ್ಕೆ ಸಾಧಾರಣ ಎಲ್ಲ ಕಂಪ್ಲೀಟ್ ಆಗ್ತದೆ. ಅದಂದ್ರೆ ಫುಲ್ ಫಿಟ್ಟಿಂಗ್ ಕಾರ್ಯ ಎಲ್ಲ ಆಗ್ತದೆ. ಮೊದಲು ಕೈಯಲ್ಲಿ ಮಾಡಿ ಫಿನಿಶಿಂಗ್ ಮಾಡಿ ಎಲ್ಲ ಮಾಡ್ತಾ ಇದ್ದೇವೆ. ನಾವೊಂದು ಹತ್ತು ಮಂದಿ ಇದ್ದೇವೆ. ಇದನ್ನು ತುಂಬಾ ನೀಟಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೇವೆ. ನಾವು ಇಷ್ಟು ಕಷ್ಟಪಟ್ಟು ಮಾಡಿದ್ದೇವಲ್ಲ, ಅದನ್ನೊಂದು ಚಂದ ಮಾಡಿ ಇಟ್ಕೊಳ್ಳಿ ಅಂತ.